Hello friends, welcome back to the channel. ಎಲ್ಲರೂ ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇನ್ನು ಇವತ್ತು ಮಕ್ಕಳನ್ನ ಸ್ಕೂಲ್ಗೆಲ್ಲ ಕಳಿಸ್ಬಿಟ್ಟು ಬಂದು ಮನೇಲಿ ಕೆಲಸ ಎಲ್ಲ ಮುಗಿಸಿದ ಮೇಲೆ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತು ಚೆನ್ನಾಗಿ ಬಿಸಿಲು ಬರ್ತಾಯಿತ್ತು, ಹಾಗಾಗಿ ಧನ್ಯ ಸಾಮಾನೆಲ್ಲ ತಂದಿದ್ನಲ್ಲ ಅದನ್ನು ಒಣಗಿಸೋಣ ಅಂದ್ಬಿಟ್ಟು ಹಾಕಿದ್ದೀನಿ. ಮುಂಚೆನೂ ಒಂದು 2 ದಿನ ಬಿಸಿಲಿದ್ದಾಗ ಒಂದು 2-2 ಅವರ್ ಒಣಗಿಸಿಟ್ಟಿದ್ದೆ. ಇವತ್ತು ಬೆಳಗ್ಗೆನೇ ಸುಮಾರು ಒಂದು 7 ಗಂಟೆಗೇ ತುಂಬ ಬಿಸಿಲು ಬಂದಿತ್ತು. ಹಾಗಾಗಿ ಬಿಸಿಲು ಚೆನ್ನಾಗಿದೆಯಲ್ಲ ಅಂದ್ಬಿಟ್ಟು ಇವತ್ತು ಒಂದು 3-4 ಅವರ್ ಬಿಸಿಲಲ್ಲಿ ಒಣಗಾಕಿ ಸಾಂಬಾರು ಪೌಡ್ರು ಮಾಡಿಬಿಡೋಣ ಇವತ್ತು ಅಂದ್ಬಿಟ್ಟು ಎಲ್ಲ ಮಾಡ್ಕೊಳ್ಳೋದಕ್ಕೆ ಅಂದ್ಬಿಟ್ಟು ಬಿಸಿಲಿಗೆ ಹಾಕಿದ್ದೀನಿ. ಇನ್ನು ನೀವು ಕೇಳ್ಬೋದು, ಇವಾಗ ಮಳೆ ಬರ್ತಾಯಿದೆ, ಬಿಸಿಲಲ್ಲಿ ಈ ಥರ ಇದೆ ಅಂತ ಕೇಳ್ಬೋದು. ಇದು ಒಂದು 15 ಡೇಸ್ ಬ್ಯಾಕ್ ಮಾಡಿದಂಥ ವಿಡಿಯೋ. ನನಗೆ ಎಡಿಟಿಂಗ್ ಮಾಡೋದಕ್ಕೆ ಟೈಮ್ ಸಿಕ್ಕಿರಲಿಲ್ಲ, ಹಾಗಾಗಿ ಈಗ ವಿಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಹೆಂಗಿದ್ರು ಕಾಳುಗಳನ್ನ ಮತ್ತು ಮೆಣಸಿನ್ಕಾಯಿ ಎಲ್ಲ ಒಣಗಾಕಿದ್ನಲ್ವ, ನಾವು ಒಣಗಾಕ್ಬಿಟ್ಟು ಒಳಗಡೆ ಸೇರಿಕೊಂಡ್ರೆ ಈ ಪಾರಿವಾಳಗಳು ಬಿಡಲ್ಲ, ಅದಕ್ಕೇ ಸ್ವಲ್ಪ ನೋಡ್ಕೊಂಡಂಗೂ ಆಗುತ್ತೆ ಇಲ್ಲೇ ಎದುರುಗಡೆ ಕೂತ್ಕೊಂಡು. ಜೊತೆಗೆ ಈ ಧನಿಯಾ ಎಲ್ಲ ಕ್ಲೀನ್ ಮಾಡ್ಕೋಬೇಕಾಗಿತ್ತು, ಹಾಗಾಗಿ ಅದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಕಾಳುಗಳಾಗಿರ್ಬೋದು, ಇದನ್ನೆಲ್ಲ ನಾವು ಎಷ್ಟೇ ಕ್ವಾಲಿಟಿ ಇರೋವಂಥ ಐಟಮ್ಸ್ ತಂದರೂ ಕೂಡ ಒಂದ್ಸರಿ ಚೆಕ್ ಮಾಡಿನೇ ಹಾಕಬೇಕು. ಯಾಕಂದರೆ ಏನೇನಿರುತ್ತೆ ಏನು ಗೊತ್ತಿರಲ್ಲ ಅಲ್ವಾ ಗಲೀಜು. ಒಂದ್ಸರಿ ಚೆಕ್ ಮಾಡಿಬಿಟ್ಟು ಆಮೇಲೆ ಮಿಲ್ಗೆ ಹಾಕ್ಸ್ಬೇಕು. ಸೊ ಅದಕ್ಕೆ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಇನ್ನು ಇದನ್ನೆಲ್ಲ ಒಣಗಿಸ್ಕೊಂಡು ನೋಡಿಕೊಂಡು ಕಾಯ್ತಾ ಇದ್ನಲ್ಲ, ಸ್ವಲ್ಪ ಬೋರ್ ಆಗ್ತಿತ್ತು ಅಂದ್ಬಿಟ್ಟು ಒಂದು ಗ್ಲಾಸ್ ಕಾಫಿ ಮಾಡ್ಕೊಂಬಂದೆ. ಹಾಗೆ ಬೆಳಗ್ಗೆ ಪೇಪರ್ ಓದೋಕ್ಕೂ ಕೂಡ ಟೈಮ್ ಸಿಕ್ಕಿರಲಿಲ್ಲ, ಹಾಗಾಗಿ ಇವಾಗ ಒಂದು ಸ್ವಲ್ಪ ಪೇಪರ್ ಓದ್ಕೊಂಡು ಕಾಫಿ ಕುಡಿಯೋಣ ಅಂತೇಳಿ ಕುಡಿತಾ ಇದ್ದೀನಿ. ನಮಗೆ ಇಲ್ಲಿ ಮನೆ ಹತ್ರ ಅಷ್ಟು ಬೇಜಾರಾಗಲ್ಲ, ಇಲ್ಲಿ ಟೈಮ್ ಪಾಸ್ ಆಗುತ್ತೆ. ಈಚೆ ಬಂದು ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡ್ರೆ ಸಾಕು, ಮೈಂಡೆಲ್ಲ ಫ್ರೆಶ್ ಅಂತ ಅನಿಸುತ್ತೆ. ಇನ್ನು ಈ ಧನಿಯಾ ಐಟಮು, ಮೆಣಸಿನ್ಕಾಯಿ ಇದನ್ನೆಲ್ಲ ಒಂದು 3 ಅವರ್ ಒಣಗಿಸ್ದೆ. ಬಿಸಿಲು ಇನ್ನೇನು ಕಮ್ಮಿ ಆಗ್ತಾ ಬಂತು, ಸ್ವಲ್ಪ ಮೋಡ ಸ್ಟಾರ್ಟ್ ಆಯಿತು, ಅದಕ್ಕೆ ತಂದು ಒಳಗಡೆ ಇಟ್ಬಿಟ್ಟಿದ್ದೀನಿ. ಒಂದು ಸ್ವಲ್ಪ ಇದಾದರೂ ತಣ್ಣಗಾಗ್ಬಿಡುತ್ತೆ, ಅದಕ್ಕೆ ಇವಾಗ ಎಲ್ಲ ಒಳಗಡೆ ತಂದಿಟ್ಟಿದ್ದೀನಿ. ಇನ್ನೇನು ಧನಿಯಾ ಹುರಿಯೋದಕ್ಕೆ ಸ್ಟಾರ್ಟ್ ಮಾಡ್ಕೋಬೇಕು. ಅದಕ್ಕೆ ಮುಂಚೆ ಸ್ವಲ್ಪ ಅಡುಗೆ ಎಲ್ಲ ಮಾಡಿಟ್ಬಿಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಈ ಕಡೆ ಮುದ್ದೆ ಮಾಡೋದಕ್ಕೂ ಕೂಡ ಇಟ್ಟಿದ್ದೆ. ಅಡುಗೆ ಒಂದು ಮಾಡಿಟ್ಬಿಟ್ರೆ ಆಮೇಲೆ ಧನಿಯಾ ಹುರಿಯೋದಕ್ಕೆ ಸ್ಟಾರ್ಟ್ ಮಾಡ್ಕೋಬೋದು ಅಂತೇಳಿ ರೆಡಿ ಮಾಡ್ತಾಯಿದ್ದೀನಿ.
ಓಕೆ, ಟೈಮ್ ಬಂದು ಇನ್ನೇನು 2 ಗಂಟೆ ಆಗ್ತಾ ಬಂತು. ಇನ್ನೇನು ನಮ್ಮ ಮನೆಯವ್ರು ಕೂಡ ಊಟಕ್ಕೆ ಬರ್ತಾರೆ. ಹಂಗಾಗಿ ಅನ್ನ ಮುದ್ದೆ ಆಮೇಲೆ ಸ್ವಲ್ಪ ಮೊಟ್ಟೆ ಎಲ್ಲ ಬೇಯಿಸಿಟ್ಟಿದ್ದೀನಿ. ಮಟನ್ ಸಾಂಬಾರ್ ಇತ್ತು, ಹಂಗಾಗಿ ಸ್ವಲ್ಪ ನನ್ಗೆ ಇವತ್ತು ಈಸಿ ಆಯ್ತು. ಸಾಂಬಾರ್ ಏನು ಮಾಡೋದಿಲ್ವಲ್ಲ, ಹಾಗಾಗಿ ಅನ್ನ ಮುದ್ದೆ ಮೊಟ್ಟೆ ಅಷ್ಟೇ ಮಾಡಿಟ್ಟೆ. ಇನ್ನು ಸಾಂಬಾರ್ ಪೌಡ್ರಿಗೆ ಎಲ್ಲ ಐಟಮ್ಸ್ನು ಕೂಡ ಹುರಿದಿಟ್ಬಿಟ್ಟು ಹೋಗೋಣ. ಮಕ್ಳನ್ನ ಸ್ಕೂಲಿಂದ ಕರ್ಕೊಂಬರಕ್ ಮುಂಚೆ ಎಲ್ಲ ಹುರಿದಿಟ್ಬಿಟ್ಟು ಹೋದ್ರೆ ನಾನು ಸ್ಕೂಲಿಂದ ಬಂದ ತಕ್ಷಣ ಮಿಲ್ಕ್ ಹಾಕ್ಸೋದಕ್ಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು ಎಲ್ಲ ಕೂಡ ಹುರಿಯೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇನ್ನ ಮಕ್ಳು ಬಂದ್ಮೇಲೆ ಹುರಿಯೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ರೆ ನಾನು ಮಿಲ್ಕ್ ತಗೊಂಡೋಗೋಷ್ಟ್ರಲ್ಲೇ ಒಂದು 6, 6:30 ಆಗ್ಬಿಡುತ್ತೆ. ಹಂಗಾಗಿ ಇವಾಗಲೇ ಹುರ್ದಿಟ್ಬಿಟ್ಟು ಹೋಗೋಣ ಅಂತೇಳಿ ಹುರಿತಾ ಇದೀನಿ. ಸೊ ಬನ್ನಿ, ಹಾಗೆ ಮಾಡ್ತಾ ಮಾಡ್ತಾ ನಿಮ್ಮ ಹತ್ರ ಕೂಡ ಕೆಲವೊಂದು ವಿಷಯಗಳಿದೆ ಮಾತಾಡೋ ಅಂಥದ್ದು, ಅದನ್ನ ಮಾತಾಡ್ತಾ ಸಾಂಬಾರ್ ಪೌಡರ್ ಕೂಡ ರೆಡಿ ಮಾಡೋಣ. ಎಲ್ಲ ಒಂದ್ ಪಾತ್ರೆ ಇಟ್ಕೊಂಡಿದ್ದೀನಿ, ಎಲ್ಲ ಒಟ್ಟಿಗೆ ಒಂದು ದೊಡ್ಡ ಪಾತ್ರೆಗೆ ಹಾಕಿ ಇಟ್ಕೊಂಡ್ರೆ ಇದೆಲ್ಲ ಸ್ವಲ್ಪ ಬಿಸಿ ಎಲ್ಲ ಕಮ್ಮಿ ಆಗಿರುತ್ತಲ್ವಾ, ಆಮೇಲೆ ಮಿಲ್ಗೆ ಹಾಕ್ಸ್ಕೊಂಡ್ ಬರೋದಕ್ಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು ಎಲ್ಲ ಒಂದ್ ಪಾತ್ರೆಗೆ ಹಾಕೊಂತ ಇದೀನಿ. ಇನ್ನು ಇಲ್ಲಿ ನಾನು ಯಾವುದೇ ತರ ಸಾಂಬಾರ್ ಪೌಡರ್ ರೆಸಿಪಿ ಮಾಡೋದಕ್ಕೆ ಅದ್ರದ್ದು ಕಂಪ್ಲೀಟ್ ಡೀಟೇಲ್ಸ್ ನಾನು ತೋರಿಸ್ತಾ ಇಲ್ಲ. ಯಾಕಂದ್ರೆ ಅದಕ್ಕೆ ಎಷ್ಟು ಇಂಗ್ರೀಡಿಯೆಂಟ್ಸ್ ಬೇಕು, ಏನೇನ್ ಹಾಕ್ಬೇಕು ಅಂತೇಳಿ ಫುಲ್ ಪ್ರೊಸೀಜರ್ ನಾನು ತೋರಿಸಿಲ್ಲ. ಯಾಕಂದ್ರೆ ಆಲ್ರೆಡಿ ಸಾಂಬಾರ್ ಪೌಡರ್ ವಿಡಿಯೋನ ನಾನು ಅಪ್ಲೋಡ್ ಮಾಡಿರೋದ್ರಿಂದ ಮತ್ತೆ ಮತ್ತೆ ಏನೋ ಇದನ್ನ ತೋರ್ಸೋದಕ್ಕೆ ಹೋಗಿಲ್ಲ. ಸೊ ನಿಮ್ಗೆ ಯಾರಿಗಾದ್ರೂ ಸಾಂಬಾರ್ ಪೌಡರ್ ಮಾಡ್ಕೊಳ್ಳುವಂತ ಇಂಟ್ರೆಸ್ಟ್ ಇತ್ತು ಅಂದ್ರೆ ನೀವು ನನ್ನ ಚಾನಲ್ ಆಲ್ರೆಡಿ ಅಪ್ಲೋಡ್ ಮಾಡಿದೀನಿ, ಅದ್ರಲ್ಲಿ ನೋಡಿ ಮಾಡ್ಕೋಬಹುದು. ಸಾಂಬಾರ್ ಪೌಡರ್ ಅಂತೂ ತುಂಬಾ ಜನ ಇಷ್ಟಪಟ್ಟಿದ್ದೀರಾ, thank you so much. ಅದ್ರಲ್ಲೂ ಕೆಲವರು ಕಮೆಂಟ್ ಮಾಡ್ತಾನೆ ಇರ್ತೀರಾ, ಇದನ್ನೆಲ್ಲ ನಾನ್ ವೆಜ್ಗೆ ಉಪಯೋಗಿಸ್ಬೋದಾ, ನೀವು ನಾನ್ ವೆಜ್ಗೆ ಹಾಕ್ತೀರಾ ಅಂತೇಳಿ. ಸೊ ನಾವು ಮಟನ್, ಚಿಕನ್, ಫಿಶ್ ಎಲ್ಲದಕ್ಕೂ ಇದನ್ನ ಯೂಸ್ ಮಾಡ್ತೀವಿ. ಹಾಗೆ ಏನು ಈ ಮಸಾಲೆ ಸಾಂಬಾರ್ ಇದೆ ನೋಡಿ, ಇಕ್ಕಿದ ಬೇಳೆ ಸಾರಾಗಿರ್ಬೋದು, ಮೊಳಕೆ ಕಟ್ಟೆ ಸಾರು, ಪ್ರತಿಯೊಂದಕ್ಕೂ ನಾವು ಇದನ್ನೇ ಉಪಯೋಗಿಸ್ತೀವಿ. ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ ನಾನ್ ವೆಜ್ಗೆಲ್ಲ ಕೆಲವ್ರು ಏನ್ ಮಾಡ್ತಾರೆ, ನಾನ್ ವೆಜ್ಗೆಲ್ಲ ಪ್ಲೈನ್ ಧನಿಯಾ ಪುಡಿ ಇರುತ್ತೆ, ಅದಕ್ಕೋಸ್ಕರ ಸಪ್ರೇಟ್ ಮಾಡಿ ಇಟ್ಕೊಂಡಿರ್ತಾರೆ. ಆ ಧನಿಯಾ ಪೌಡರ್ ಹಾಕೊಂಡು ಚಿಲ್ಲಿ ಪೌಡರ್ ಎಲ್ಲ ಈ ತರ ಎಕ್ಸ್ಟ್ರಾ ಹಾಕೊಂಡು ಮಾಡ್ತಾರೆ. ಬಟ್ ನಮ್ ಕಡೆ ಇದೇ ರೂಢಿಗೆ ಬಂದಿರೋದ್ರಿಂದ, ಜೊತೆಗೆ ಚೆನ್ನಾಗ್ ಆಗೋದ್ರಿಂದ ನಾವು ಇದನ್ನೇ ಉಪಯೋಗಿಸ್ತಾ ಇದೀವಿ. ರೂಢಿ ಇಲ್ದೇ ಇರೋರ್ಗೆ ಇದು ಏನಂತ ಅನ್ಸುತ್ತೋ ಅಂತ ಗೊತ್ತಿಲ್ಲ ನನ್ಗೆ, ಹಂಗಾಗಿ ನಾನು ಹೇಳ್ತಾ ಇರೋದು. ಯಾಕಂದ್ರೆ ಆಲ್ಮೋಸ್ಟ್ ನಮ್ಮ ಕುಣಿಗಲ್ ಸೈಡ್ ಆಗಿರ್ಬೋದು ಅಥವಾ ಮಂಡ್ಯ ಸೈಡ್ ಎಲ್ಲ ಇದೇ ತರನೇ ಮಾಡ್ತಾರೆ ಅಂತ ನಾನು ಅನ್ಕೊಂಡಿದ್ದೀನಿ. ಯಾಕಂದ್ರೆ ಕೆಲವರು ಕಮೆಂಟ್ ಅಲ್ಲಿ ಕೂಡ ಹೇಳ್ತಾ ಇದ್ರಿ, ನಮ್ ಮಂಡ್ಯ ಕಡೆ ಎಲ್ಲ ಇದೇ ತರ ಮಾಡ್ತೀವಿ ಮಮತಾ ಅಂತ ಹೇಳಿ. ಹಂಗಾಗಿ ನಾನು ಇರ್ಬೋದು ಅಂತ ಅನ್ಕೊಂಡಿದ್ದೀನಿ. ಬಟ್ ನೀವ್ ಹಾಕ್ ನೋಡಿ, ನಾನ್ ವೆಜ್ಗೂ ಇದನ್ನ ಹಾಕ್ಬೋದು. ಯಾಕಂದ್ರೆ ನಾವು ಇಂಗು ಇದೆಲ್ಲ ಏನ್ ಹಾಕಲ್ಲ. ಸೊ ಹಾಗಾಗಿ ಇದನ್ನ ಮಟನ್ ಸಾರ್ಗೆ ಮತ್ತೆ ವೆಜ್ ಅಡ್ಗೆಗೆ ಎಲ್ಲದಕ್ಕೂ ಕೂಡ ಉಪಯೋಗಿಸ್ತೀವಿ. ಸೊ ಸ್ವಲ್ಪ ಕ್ವಾಂಟಿಟಿಲಿ ಮಾಡಿ ನೋಡಿ. ಹಾಗೆ ಈ ಕಾಳುಗಳನ್ನೆಲ್ಲ ಆದಷ್ಟು ಒಂದು ಮೀಡಿಯಂ ಫ್ಲೇಮ್ ಇಟ್ಕೊಂಡು ದುಂಡು ಹುರ್ಕೋಬೇಕು, ಘಮ ಘಮ ಅನ್ನೋ ತರ ಹುರ್ಕೋಬೇಕು. ಅದು ಸಾಂಬಾರ್ ಪೌಡರ್ ಅವಾಗ್ಲೇ ಚೆನ್ನಾಗಾಗೋದು. ನಾವು ಬೇಗ ಆಗ್ಲಿ ಅಂದ್ಬಿಟ್ಟು ಹೈ ಫ್ಲೇಮ್ ಇಟ್ಬಿಟ್ಟು ಬೇಗ ಬೇಗ ಹುರಿದ್ಬಿಟ್ರೆ ಚೆನ್ನಾಗಾಗಲ್ಲ. ಆದಷ್ಟು ಲೋ ಅಥವಾ ಮೀಡಿಯಂ ಫ್ಲೇಮ್ ಅಲ್ಲಿ ಇಟ್ಕೊಂಡೇನೆ ಚೆನ್ನಾಗಿ ಕಾಳುಗಳನ್ನ ಹುರ್ಕೋಬೇಕು. ಇನ್ನು ಸಾಂಬಾರ್ ಪೌಡರ್ ವಿಡಿಯೋಗೆ ಒಂದು ಇಬ್ರು ಕಮೆಂಟ್ ಹಾಕಿದ್ರೆ, ಒಂದು ವರ್ಷಕ್ಕಾಗೋ ತರ ಯಾಕೆ ಮಾಡಿಟ್ಕೋಬೇಕು ಅಂತ, ಸ್ವಲ್ಪ ಸ್ವಲ್ಪನೇ ಮಾಡಿಟ್ಕೋಬೋದಲ್ವಾ, ತಿಂಗ್ಳಿಗೆ ಒಂದೊಂದ್ಸರಿ ಎಲ್ಲ ಮಾಡ್ಕೋಬಹುದು ಅಂತ. ಆದ್ರೆ ಮಾಡ್ಕೋಬಹುದು, ನೀವು ಅಷ್ಟು ಫ್ರೀ ಇದ್ದೀರಾ ಅಥವಾ ನಿಮ್ಗೆ ಟೈಮ್ ಇದೆ ಅಂದ್ರೆ ಮಾಡಿಟ್ಕೊಳ್ಳಿ. ಬಟ್ ನಮ್ಗೆ ಒಂದ್ ವರ್ಷಕ್ಕಾಗ ಒಂದ್ 6 ತಿಂಗಳು ವರ್ಷ ಇದೇ ತರನೇ ಮಾಡಿನೇ ರೂಢಿ. ಸ್ವಲ್ಪ ಸ್ವಲ್ಪ ಮಾಡೋದ್ ತೀರಾ ಕಡಿಮೆ ನಾವು. ಯಾಕಂದ್ರೆ ಎಲ್ಲಾ ಐಟಮ್ಸ್ಗೂ ಕೂಡ ಎಲ್ಲಾ ಅಡ್ಗೆಗೂ ನಾವು ಇದನ್ನ ಉಪಯೋಗಿಸೋದ್ರಿಂದ ನಮ್ಗೆ ಇದು ಇಷ್ಟು ಬೇಕೇ ಬೇಕಾಗುತ್ತೆ. ಆಮೇಲೆ ನಾನ್ ವೆಜ್ಗಂತೂ ನಾವು ಹೇಳ್ದಲ್ಲ ಆಗ್ಲೇ, ನಾನ್ ವೆಜ್ಗೆಲ್ಲ ಇದನ್ನೇ ಯೂಸ್ ಮಾಡೋದ್ರಿಂದ ಬೇಗ ಖಾಲಿ ಆಗೋಗ್ಬಿಡುತ್ತೆ. ಮತ್ತೆ ಪದೇ ಪದೇ ಸಾಂಬಾರ್ ಪೌಡರ್ ಮಾಡ್ತೀವಿ ಮಾಡ್ತೀವಿ ಅಂತೇಳಿ, ಯಾಕಂದ್ರೆ ನಾವ್ ಇಂಗ್ರೀಡಿಯೆಂಟ್ಸ್ ಎಲ್ಲ ಜಾಸ್ತಿನೂ ಹಾಕ್ತಿವಲ್ವಾ, ಪ್ರತಿ ಸಲ ತಂದು ಅದನ್ನೆಲ್ಲ ಮಿಲ್ಗಾಕ್ಸಿ ಮಾಡೋದು ಸ್ವಲ್ಪ ಕಷ್ಟ ಅಂತ ಅನ್ಸುತ್ತೆ. ಹಂಗಾಗಿ ಇದೊಂದು 9 ತಿಂಗಳು ವರ್ಷ ಹಿಂಗೆಲ್ಲ ಬರುತ್ತೆ ನಮ್ಗೆ. ಹಂಗಾಗಿ ಅದ್ರ ತಕ್ಕಾಗಿ ಮಾಡಿಟ್ಕೊಂಡಿದೀವಿ. ಸೊ ನಿಮ್ಗೆ ಯಾರಿಗಾದ್ರೂ ಆತರ ತುಂಬಾ ದಿನ ಇಟ್ಕೊಂಡ್ರೆ ಫ್ಲೇವರ್ ಹೋಗುತ್ತೆ ಅಥವಾ ಅದು ಟೇಸ್ಟ್ ಕೆಟ್ಟೋಗುತ್ತೆ ಅಂತ ಏನಾದ್ರು ಅನ್ನಿಸ್ತು ಅಂದ್ರೆ ಸ್ವಲ್ಪನೇ ಮಾಡಿಟ್ಕೊಳ್ಳಿ. ನೀವ್ ಹೇಳ್ದಂಗೆ ಒಂದ್ ತಿಂಗ್ಳಿಗೆ 3 ತಿಂಗ್ಳಿಗೆ ಆಗೋ ತರನೇ ಮಾಡಿಟ್ಕೊಳ್ಳಿ. ನಾನ್ ತೋರ್ಸಿರೋ ಡಿಸ್ಕ್ರಿಪ್ಷನ್ ಕೊಟ್ಟಿರೋ ಅಂತ ಐಟಮ್ಸ್ ಅಲ್ಲಿ ಎಲ್ಲ ಒಂದು ಕಾಲ್ ಕಾಲ್ ಭಾಗ ನಿಮ್ಗೆ ಎಷ್ಟು ಬೇಕು. ಈಗ ನೀವು ಅದ್ರಲ್ಲಿ ನಾನು 1 ಕೆಜಿಗೆ ಐಟಮ್ಸ್ ನ ಬರ್ದಿದ್ದೀನಿ ಅಂತಂದ್ರೆ ನೀವು ಅದನ್ನ ಕಾಲ್ ಕೆಜಿಗೆ ಅಥವಾ ಅರ್ಧ ಕೆಜಿಗೆ ಆ ಮೆಜರ್ಮೆಂಟ್ ಈಗ 4:1 ಅನ್ನೋ ತರ ಮಾಡ್ಕೊಂಡು ನೀವು ಮಾಡ್ಕೋಬಹುದು. ಸೊ ನಿಮ್ಮ ಅನುಕೂಲಕ್ಕೆ ತಕ್ಕಾಗಿ ಮಾಡ್ಕೊಳ್ಳಿ, ಆಯ್ತಾ? ನಾನ್ ಹೇಳಿದೀನಿ ಒಂದ್ ವರ್ಷ ಅದು ಕೆಡಲ್ಲ ಅಥವಾ ಏನು ಆಗಲ್ಲ ಅಂತ ಹೇಳಿದೀನಿ. ವರ್ಷಕ್ಕೆ ಒಂದೇ ಸರಿ ಮಾಡ್ಬೇಕು ಅಂತ ಏನೂ ಇಲ್ಲ, ನಿಮ್ಮ ಅನುಕೂಲಕ್ಕೆ ತಕ್ಕಾಗಿ ಮಾಡ್ಕೊಳ್ಳಿ. ಕಾಳುಗಳನ್ನೆಲ್ಲ ಹುರಿದಾದ್ಮೇಲೆ ಇವಾಗ ಲಾಸ್ಟಲ್ಲಿ ಮೆಣಸಿನ್ಕಾಯಿನ ಹುರಿತಾ ಇದ್ದೀನಿ. ಲಾಸ್ಟಲ್ಲಾದರೆ ಹೆಂಗಿದ್ರು ಘಾಟಾಗುತ್ತಲ್ವ, ಮುಂಚೆನೇ ಹುರಿದಿಟ್ಬಿಟ್ರೆ ಮನೇಲಿ ಸ್ವಲ್ಪ ಘಾಟ್ ಅಂತ ಅನಿಸುತ್ತೆ ಅಂದ್ಬಿಟ್ಟು ಲಾಸ್ಟಲ್ಲಿ ಹುರಿಯೋದು ನಾನು ಯಾವಾಗ್ಲೂ. ಈ ಥರ ಎರಡು ಸೌಟನ್ನ ಉಪಯೋಗಿಸಿ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಮೆಣಸಿನ್ಕಾಯಿ ಅಷ್ಟು ತಳ ಹತ್ತಲ್ಲ, ಹಾಗಾಗಿ ಎಲ್ಲನೂ ಹುರ್ಕೋತಾ ಇದ್ದೀನಿ.
ಇನ್ನು ಧನಿಯಾ ಸಾಮಾನಿಗೆಲ್ಲ ರೆಡಿ ಮಾಡಿ ಸ್ಕೂಲ್ಗೆ ಹೋಗ್ಬಿಟ್ಟು ಮಕ್ಳನ್ನ ಕರ್ಕೊಂಬಂದೆ. ಮಕ್ಳನ್ನ ಕರ್ಕೊಂಬಂದಾದ್ಮೇಲೆ ಹೋಗಿ ಮಿಲ್ಗೆ ಹಾಕ್ಸ್ಕೊಂಬಂದೆ. ಮಿಲ್ಗೆ ಹಾಕ್ಸ್ಕೊಂಬಂದ ತಕ್ಷಣ ನಾವು ಅದ್ರ ಬಿಸಿ ಎಲ್ಲ ಆರ್ಕೊಳ್ಳೋ ಥರ ಒಂದು ಅಗಲವಾಗಿರುವಂಥ ತಟ್ಟೆಗೋ ಅಥವಾ ಪಾತ್ರೆಗೋ ಹಾಕಿಡಬೇಕು. ಇಲ್ಲದಿದ್ದರೆ ಬಿಸಿ ಹೆಂಗಿದೆಯೋ ಹಂಗೆ ತಂದಿಟ್ಬಿಟ್ರೆ ಸಾಂಬಾರು ಪೌಡ್ರು ಕಲರ್ ಚೇಂಜ್ ಆಗಿಬಿಡುತ್ತೆ. ಹಾಗಾಗಿ ಬಂದ ತಕ್ಷಣ ಇಮಿಡಿಯೇಟಾಗಿ ನಾವು ಅದ್ರ ಬಿಸಿ ಎಲ್ಲನೂ ಆರಿಸಿಡಬೇಕು. ಓಕೆ, ಇವಾಗ ನಾನು ಕೂಡ ಎಲ್ಲನೂ ಅಗಲವಾಗಿರುವಂಥ ತಟ್ಟೆಗಳಿಗೆ ಆರ್ಕೊಳ್ಳಿ ಅಂದ್ಬಿಟ್ಟು ಇಟ್ಟಿದ್ದೆ. ಅದೆಲ್ಲ ಚೆನ್ನಾಗಿ ಆರ್ಕೊಂಡಿತ್ತು. ಅದಕ್ಕೆ ಇವಾಗ ಜರಡಿ ಮಾಡೋಣ ಅಂತೇಳಿ ಒಂದು ಬೇಷನ್ ಇಟ್ಕೊಂಡು ಎಲ್ಲನೂ ಜರಡಿ ಮಾಡ್ತಾಯಿದ್ದೀನಿ. ನಾನಿವತ್ತು ಸ್ನಾನ ಕೂಡ ಮಾಡಿರಲಿಲ್ಲ. ಫಸ್ಟು ಜರಡಿ ಮಾಡಾದ್ಮೇಲೆ ಹೆಂಗಿದ್ರು ಘಾಟಾಗುತ್ತಲ್ಲ, ಒಟ್ಟಿಗೆ ಸ್ನಾನ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಜರಡಿ ಎಲ್ಲ ಮಾಡಿಟ್ಬಿಟ್ಟು ಬಾಕ್ಸ್ಗೆಲ್ಲ ಫಿಲ್ ಮಾಡಿಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ನನಗೆ ಯಾವ್ದಾದ್ರು ಒಂದು ಕೆಲಸನ ಮಾಡಬೇಕು ಅಂತ ಅಂದರೆ ಅದು ಅವತ್ತಿಗೆ ಕಂಪ್ಲೀಟ್ ಆಗಿಬಿಡ್ಬೇಕು. ಮತ್ತು ಆವಾಗ ಮಾಡೋಣ ಇವಾಗ ಮಾಡೋಣ ಅಂದ್ಬಿಟ್ಟು ಅಲ್ಲಿ ಇಲ್ಲಿ ಇಕ್ಕೋದು ಮಾಡಲ್ಲ. ಅವತ್ತಿಗೆ ಅದು ಆ ಕೆಲಸ ಫಿನಿಶ್ ಆಗಿಬಿಡ್ಬೇಕು. ಅದಕ್ಕೋಸ್ಕರ ಇವಾಗೆಲ್ಲ ಜರಡಿ ಮಾಡಿ ಬಾಕ್ಸ್ಗೆಲ್ಲ ಫಿಲ್ ಮಾಡಿ ಅದಕ್ಕೆ ಪುಡಿ ಉಪ್ಪೆಲ್ಲ ಉದುರಿಸ್ಬಿಟ್ಟಿರ್ತೀವಿ. ಪುಡಿ ಉಪ್ಪು ಉದುರಿಸಿ ಇಡೋದ್ರಿಂದ ಅಷ್ಟು ಸಾಂಬಾರು ಪೌಡ್ರು ಕೆಡಲ್ಲ. ಹಾಗಾಗಿ ನಾನು ಸಾಂಬಾರು ಪೌಡ್ರು ಎಲ್ಲನೂ ಎತ್ತಿಡೋ ಅಂಥ ಬಾಕ್ಸಿಗೆ ಮಾತ್ರನೇ ಉಪ್ಪಾಕಿ ಇಡ್ತೀನಿ. ಸ್ವಲ್ಪ ಲೈಟಾಗಿ ಒಂದು ಸ್ಪೂನಷ್ಟು ಸಣ್ಣ ಉಪ್ಪನ್ನ ಉದುರಿಸ್ಬಿಟ್ಟು ಇಡೋದು ಅಷ್ಟೇ. ಹಂಗಿಟ್ರೆ ಜಾಸ್ತಿ ದಿವಸ ಚೆನ್ನಾಗಿರುತ್ತೆ, ಏನೂ ಆಗೋದಿಲ್ಲ. ಇನ್ನು ಇದೆಲ್ಲ ಜರಡಿ ಮಾಡ್ಕೊಳ್ತಾ ನಾನು ಬೇಗ ಬೇಗ ಎಲ್ಲನೂ ಕೆಲಸಗಳನ್ನ ಮಾಡ್ಕೋತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಈ ರೀತಿ ಇತ್ತು ನನ್ನ ಇವತ್ತಿನ ಡೇ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಕೊಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರಿಂದ ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಮೊದಲು ನೀವೇ ನೋಡ್ಬೋದು. ಸಿಗೋಣ ಮತ್ತೊಂದು ಹೊಸ ವಿಡಿಯೋ ಜೊತೆ. ಅಲ್ಲಿವರೆಗೂ until then take care, bye bye.